ಹಾ ದೀಪ, ಎಷ್ಟೊಂದು ಪ್ರಶಾಂತವಾಗಿದೆ ನೋಡು ಈ ವನ.
ಹೌದು ರೀ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಈ ಪ್ರಕೃತಿಯನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತ ನಿಜಕ್ಕೂ ಧನ್ಯಳು. ನೋಡಿ, ಆ ಮುಳ್ಳಿನ ನಡುವೆ ಆ ಗುಲಾಬಿ ಹೂವು ಎಷ್ಟು ಸೊಗಸಾಗಿ ಅರಳಿದೆ ನೋಡಿ.
ಆ ಹೂವಿನಿಗಿಂತ ಮಿಗಿಲಾಗಿ ಬೀಸುವ ನಿನ್ನ ರೂಪ ಬಹಳ ಅಪರೂಪವಾಗಿದೆ. ಯಾ ಸಂತೋಷಕ್ಕೆ ಒಂದು ಹಾಡನ್ನು ಹಾಡು ಬಾರಿ.
ದೊರೆಗಳ ಅಪ್ಪಣೆ ಮೀರುವುದುಂಟೆ?
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ ಪಡೆದ ನಲ್ಲೆ ನಲ್ಲೆ, ನನಗಾಗಿ ಆ ದೈವ ನಿನ ಪಡೆದ ನಲ್ಲೆ ನಲ್ಲೆ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Mad is not propose, but God is this propose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ವಾ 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 ವಾ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಲಾಲಾ ಲಾ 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 ಲಾ.
ಹಾ ದೀಪ, ಸರೋವರದಲ್ಲಿ ಹೋಗಿ ನೀರು ತರ್ತೇನಿ, ನೀ ಹುಷಾರಾಗಿರ್ಕಣೆ.
ಆಯ್ತು ರೀ. ನಾನು ಮೆಚ್ಚಿದ ಆ ಗುಲಾಬಿ ಹೂವನ್ನ ಕಿತ್ಕೊಂಡು ಬರ್ಲಾ?
ಅಂದವಾಗಿ ಕಾಣುವ ಗುಲಾಬಿ ಹೂವುಗಳ ಸುತ್ತ ಮುಳ್ಳಿರುತ್ತವೆ ಎಂಬುದು ಗೊತ್ತಿಲ್ಲವೇ ನಿನಗೆ?
ಗೊತ್ತುಪಡಿಸಿದ ಗತ್ತುಗಾರಿಕೆಯಲ್ಲಿ ಬಂದ ತಾವ್ಯಾರು?
ನಾನು ಬೇಲೂರು ಶಿಲಾ ಬಾಲಿಕೆಯಂತೆ ನಿನ್ನಂದ ಸೌಂದರ್ಯವನ್ನು ವರ್ಣಿಸಲು ಹಂಬಲಿಸಿ ಬಂದ ನರೇಂದ್ರ ದೀಪ. ಮುಗಿಲಿಗೆ ಮುತ್ತಿಕ್ಕುವಂತೆ ನಿನ್ನ ಕಂಗಳನ್ನು ನಿನ್ನ ಕಂಗಳನ್ನು ನೋಡಿ ನಿನ್ನನ್ನು ನಾನು ಮನಸೋತೋಗಿದ್ದೇನೆ.
ಮುಚ್ಚ ಬಾಯಿ ನರ ರಾಕ್ಷಸ! ನೋಡು, ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು, ಇಲ್ಲದಿದ್ರೆ ನಿನ್ನ ದೇಹವನ್ನು ದಂಡಿಸಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ನನಗೆ ಎಚ್ಚರ. ಕೋಪ ತಾಪದಲ್ಲಿ ನೀನು ಬೆಂದ ಹುಣ್ಣಿಮೆ ಚಂದ್ರನಂತೆ ನಿನ್ನ ದೇಹ ಸುಟ್ಟಿಕೊಳ್ಳಬೇಡ ದೀಪ. ಈ ನರೇಂದ್ರನ ಮನಸ್ಸು ಮಾಡಿದರೆ ಸಾವಿರ ಕನ್ಯರು ಬಂದು ದಾಸೆಯರಾಗಿ ಬೀಳುವರು ನನ್ನ ನಗರದಲ್ಲಿ.
ಅವರಂತೆ ನನ್ನೇನು ಮಾನಗೇಡಿ ಹೆಣ್ಣಂತ ತಿಳಿದುಕೊಂಡಿದ್ಯೇನೋ? ನೋಡು, ನೀನು ಕಾಮುಕನಂತೆ ಹಂದಿಯಂತೆ ಹಿಂದಿ ಬಂದ್ರೆ ನಾನು ಒನಕೆ ಓಬವ್ವನಾಗಿ ಗಂಡು ಗಚ್ಚ ಹಾಕಿ ದುರ್ಗಿ ಆಗುತ್ತೇನೆ. ಬಾರ ಗಂಡಸಾಗಿ ಮುಂದಕ್ಕೆ.
ಗಂಡಸು ಹುಚ್ಚು ಹೆಣ್ಣೆ, ನನ್ನ ಗಂಡ ಸ್ಥಳಕ್ಕೆ ಸವಾಲು ಹಾಕುವ ಹುಚ್ಚು ರಂಡೆ. ತೊಂಡೆ ಹಣ್ಣಿನಂತ ನಿನ್ನ ದೊಂಡಾದ ಕೆನ್ನೆಯನ್ನು ಕಚ್ಚದೆ ಬಿಡಲಾರೆ ಬಾರೇ ಓ.
ಒಂದ್ ಹೆಜ್ಜೆ ಮುಂದಕ್ಕಿಟ್ರೆ ನಿನ್ನ ಪರಿಣಾಮ ನೆಟ್ಟಿಗಿರೋದಿಲ್ಲ. ಹೆಣ್ಣು ಉರಿಗಣ್ಣು, ಉರಿಗಣ್ಣು ಬಿಟ್ರೆ ನಿನ್ನ ದೇಹ ಸುಡುವುದು. ಹುಷಾರ್.
ದೋಷ್ಯ, ನಿನ್ನಂತವಳ ಬಾಯಿ ಮಾತಿಗೆ ಬೆದರಿ ಬಪ್ಪನಾಗುವ ಬೋಪನಲ್ಲ ಈ ನರೇಂದ್ರ. ಸಾವಿರ ತುತಿ ಸರಸವಾಡಿ ಸ್ತ್ರೀಯರ ಮೋಹದಲ್ಲಿ ಲೋಲನಾಗಿರುವನು ಈ ನರೇಂದ್ರ. ಅಂದಾಗ ನಾ ನಿನ್ನ ಮನಸಾರಿ ಮುದ್ದೆಸದೆ ಬಿಡಲಾರೆ.
ನನ್ನ ಕೈ ಮುಟ್ಟದಿರೋ ನಾಲಾಯಕ. ನೋಡು, ನೀ ನನ್ನ ಪ್ರೀತಿಸುತ್ತೇನೆಂದು ಬಂದಿದ್ದೆ, ಆದ್ರೆ ನಾನು ನಿನ್ನ ರಕ್ತದ ಓಕುಳಿ ಆಡದೆ ಬಿಡುವುದಿಲ್ಲ. ಎಚ್ಚರ!
ಎಚ್ಚರ ಹೇಳು. ಅಷ್ಟೊಂದು ಕಠೋರವಾಗಿ ಜರದು ಮಾತನಾಡಿದರೆ ಹತ್ತು ತಲೆ ರಾವಣ ನಾನಾಗಿ ಬಂದ ಆ ಸೀತೆಯನ್ನು ಹೊತ್ತು ಒಯ್ದಾಗೆ ನಾ ನಿನ್ನನ್ನು ಹೊರಬೇಕಾದಿತ್ತು ವನಜೋಕೆ.
ಆ ಸೀತೆಯನ್ನು ಹೊತ್ತೋದ ಆ ಹತ್ತು ತಲೆ ರಾವಣ ಅವನ ಶಿರವನ್ನು ಕತ್ತರಿಸಿ ಹೋಯಿತು ನನ್ನ ಶ್ರೀರಾಮನ ಬಾಣದಿಂದ.
ಏ ಹುಚ್ಚ, ಅದೆಲ್ಲ ಶ್ರೀರಾಮನ ಕಟ್ಟುಕತೆ ನನ್ನ ಮುಂದೆ ಬೆಚ್ಚಬೇಡ. ಆ ಹಿಂದಾದಿದ್ದನ್ನು ಮರೆತು ನೀನೀಗ ನನ್ನವಳಾಗಿ ಬಂದರೆ ನನ್ನ ಮನದಾಶೆ ತೀರಿಸಿಕೊಳ್ಳುವೆ.
ನನ್ನ ಮುಡಿಗೆ ಕೈ ಹಾಕಿದ್ದೆ ನಿಜವಾದ್ರೆ ನನ್ನ ಮುಡಿಯಲ್ಲಿರುವ ಮಿಡಿ ನಾಗರ ನಿನ್ನ ಕಚ್ಚಲ ಬಿಡುವುದಿಲ್ಲ.
ಕಷ್ಟಬೇಕೆಂದು ಬಂದಿರುವ ನಿನ್ನ ಮಿಡಿನಾದರೆಗೆ ಪೊಂಗಿನಾದ ಊದಿ ಬಗ್ಗಿಸುವನೋ ಈ ನರೇಂದ್ರ.
ಏ ನರೇಂದ್ರ, ಎಷ್ಟು ಹೇಳಿದ್ರು ಕೇಳದಿರುವ ನೀನು ನನ್ನ ಕಚ್ಚೆ ತೀರುತ್ತೇನೆಂದು ಬಂದ್ರೆ ಈ ಕಾಡಿನಲ್ಲಿ ರಾಜ ಬರ್ತಾ ಇದ್ದಾನೆ, ನಿನ್ನ ಒದ್ದು ಹಲ್ಲು ಮುರಿಯೋದಕ್ಕೆ ಬರ್ತಾ ಇದ್ದಾನೆ. ಬಾರೋ ಗಂಡಸಾಗಿ ಮುಂದಕ್ಕೆ.
ಗಂಡಸು.
ಏ ಸ್ವಾಮಿ, ಸ್ವಾಮಿ ಕಾಪಾಡಿ ಸ್ವಾಮಿ,
ಲೇ ಲೇ ಮನುಷ್ಯತ್ವಲ್ಲದ ಮುಕುಟ, ಕೈ ಬಿಡಲೇ ನನ್ನವಳನ್ನು.
ನನ್ನ ವಿಷಯದಲ್ಲಿ ಅಡ್ಡಾಗಿ ಬಂದ ಬುದ್ಧಿಗೆಡಿ ನೀನೇ ಬೇವರ್ಷಿ.
ನಿಮ್ಮಂತ ಮದವೇರಿ ಮದ್ದಾಣಿಗಳನ್ನು ಒದ್ದು ಬುದ್ಧಿ ಕಲಿಸಲು ಬಂದ ನಾನಿವಳ ಗಂಡ, ನಿಮ್ಮಂತ ಪುಡಾರಿಗಳ ಗಂಡ.
ಲೇ ಭೀಮ,
ಇವನು ಬರೇ ಭೀಮನಲ್ಲ, ದ್ವಾಪರದ ಯುಗದಲ್ಲಿ ದುಶ್ಯಾಸನ ವಕ್ರ ಸ್ಥಳವನ್ನೇ ಹರಿದ ಭೀಮ. ಈಗ ಕಲಿಯುಗದ ಕೀಚಕರ ಕೊಂದು ಅವರ ಬಿಸಿ ರಕ್ತ ಕುಡಿಯಲು ಬಂದ ಕಲಿಯುಗದ ಭೀಮ.
ಕಲಿಯುಗದ ಭೀಮ, ಕಲಿಯುಗದೇ ಭೀಮ ನೀನಾಗಿದ್ದರೆ ಅಂದು ನಿನ್ನತ್ತಿಗೆ ಸತ್ತಾಗ ಎಲ್ಲಿ ಅಡಿಗೆ ತೋಯೆ ನಿನ್ನ ಪೌರುಷ?
ನರೇಂದ್ರ, ಲೇ ನರೇಂದ್ರ, ಸತ್ತ ಹೋದ ನನ್ನ ಅತ್ತಿಗೆ ಪುಟ ತಿರುವಿ ಪುಟ್ಟಿಸಿ ಎಬ್ಬಿಸಿದಲ್ಲೇ ಈ ಹುಲಿಯನ್ನು. ಈ ರೊಚ್ಚಿ ಗೆದ್ದ ಹುಲಿ ಕಾಲು ಕೆದರಿ ನಿಂತರೆ ಆ ಕೊಲೆಗಾರ ಯಾರೆಂದು ಪತ್ತೆ ಹಚ್ಚಿದರೆ ಹತ್ತೇ ಸೆಕೆಂಡಿನಲ್ಲಿ ಆ ಶಿಖಂಡಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ಅವನ ರಕ್ತ ಕುಡಿದದಿದ್ದರೆ ನನ್ನ ಆತ್ಮ ಶಾಂತಿ ಆಗುವುದಿಲ್ಲ. ಇದು ಇದು ನನ್ನ ಬಸವೇಶ್ವರನಿಗೂ ಸತ್ಯ.
ಸತ್ಯ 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 ಸತ್ಯವೆಂದು ಎಷ್ಟು ಜನ ಸತ್ತು ಹೋದರು ಈ ಯುಗದಲ್ಲಿ. ಭೀಮಾ, ನೀನು ಅವರಂತೆ ಗುಟಕು ನೀರಿಗೂ ಗತ ಇಲ್ಲದೆ ಸಾಯಬೇಡ ನನ್ನ ಕೈಯಲ್ಲಿ. ಸೋಮನ ನನ್ನ ಹಾಳಾಗಿ ಬಿದ್ದುಕೊಂಡಿರೋ ನಮ್ಮ ಮನೆಯಲ್ಲಿ.
ಲೇ ನರೇಂದ್ರ, ಕಡವೈರಿಯಾಗಿ ಕಾಣಿಸಿಕೊಂಡಿರುವ ನಿನ್ನ ರುಂಡ ನನ್ನ ಕೊಟ್ಲಿ ಬಾಯಿಗೆ ಆರುತಿ ಎಂದು ಬರೆದಿರುವಾಗ ಯಾರೇನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಸ್ವಾಮಿ, ಸ್ವಾಮಿ ದಯವಿಟ್ಟು ಅವನನ್ನು ಏನು ಮಾಡಬೇಡಿ, ಇರ್ಲಿ, ಅವನನ್ನ ಬಿಟ್ಬಿಡಿ, ಅವನು ನಿಮ್ಮ ಮಗನಾಗಿ ಬದುಕಿಕೊಳ್ಳಲಿ.
ಇದು ಒಂದು ಸಮಯ ಹೋಗಲಿ ಭೀಮಾ, ಮುಂದೆ ನೋಡಿಕೋ. ನಿನ್ನ ಭಾವಚಿತ್ರ ತೆಗೆದು ನಿನ್ನ ಚರಿತ್ರೆಯನ್ನೇ ಬರೆದು ಬದಲಾಯಿಸಿ ಬಿಡುತ್ತೇನೆ.
ಅಲ್ಲಿವರೆಗೂ ಬಳ ತಟ್ಟಿಕೊಂಡು ಕುಂದ್ರಲ್ಲ ಈ ಬಲ ಭೀಮ. ಹಾ ದೀಪ, ಏನಿದೆಯಲ್ಲ ನಿನ್ನ ವ್ಯವಸ್ಥೆ?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ ಸ್ವಾಮಿ. ಇದರ ಬಗ್ಗೆ ಒಳಗಡೆ ಹೇಳ್ತೀನಿ, ಬನ್ನಿ.
ಜೊತೆಯಾಗಿ ಹಿತವಾಗಿ ಸೇರಿ ನಲೆವ ಸೇರಿ ನುಡಿವ. ಜೊತೆಯಾಗಿ ಹಿತವಾಗಿ ಸೇರಿ ನಲೆವ ಸೇರಿ ನುಡಿವ. ಜೊತೆಯಾಗಿ ಹಿತವಾಗಿ ಸೇರಿ ನಲೆವ ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೋ. ಜೊತೆಯಾಗಿ ಹಿತವಾಗಿ ಸೇರಿ ನಲಿವ ಸೇರಿ ನುಡಿವ. ಮನ ನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಹಿತವಾದ ಮಾತೊಂದು ನುಡಿವ. ಈ ಜಂಬೆಗಂಪಲ್ಲಿ, ಈ ಗಂಗೆ ರಂಗಲ್ಲಿ, ಇಂಪಾಗಿ ಹಿತವಾದ ಶಂಕರನ ಎದುರಲ್ಲಿ ಒಲವಿಂದ ನಾವೀಗ ಮಾತೊಂದು ನುಡಿವ. ನೀನೇ ನನ್ನ ಜೀವ, ನಮ್ಮ ಪ್ರಳಯ ಮಧುರ ಗಾನ, ನೀನೇ ನನ್ನ ಜೀವ, ನಮ್ಮ ಪ್ರಳಯ ಮಧುರ ಗಾನ, ನಿನ್ನ ಬಿಡಲಾರೆ ನಾನೆಂದಿಗೋ. ಜೊತೆಯಾಗಿ ಹಿತವಾಗಿ ಸೇರಿ ನಲೆವ ಲಾಲ ಲಾಲ.